ಯಾರಪ್ಪ ಇದು? ಓ, ಕೃಷ್ಣವೇಣಿ. ಹಲೋ ಕೃಷ್ಣವೇಣಿ, ಕಡೆಗೆ ಸುದ್ದಿ ಆರಾಮ?
ಅರಮನ ಎಂತ ಮಾಡ್ತಾ ಇದ್ದೀಯ ಬಾವ?
ಎಂತ ಇಲ್ಲೇ ಮಗೆ ಬಳ್ಳಿ ಆ, ಬೆಳೆಸ್ತಾ ಇದ್ದಿ. ಹಾಂ.
ಮಗೆಕಾಯಿ ಬೆಳೀತೆ ಅಂತ ಹಂಗಾರೆ.
ಹೌದೇ ಮಾರೈತಿ, ಏನಂತ ಹೇಳ್ದೆ, ಪ್ಯೂರ್ ಆರ್ಗ್ಯಾನಿಕ್ ಶೈಲಿಲಿ ಮಗೆಕಾಯಿ ಬೆಳೆಸ್ತೀಯನು. ಮಗೆಕಾಯಿ ಅಂದ್ರೆ ಆರ್ಡಿನರಿ ಮಗೆಕಾಯಿ ಅಲ್ಲ, ಇಷ್ಟಿಷ್ಟು ದೊಡ್ಡ ಇಷ್ಟಿಷ್ಟು ಉದ್ದ ನ್ಯಾರ್ಗಿಂದು. ಎಷ್ಟು ಬೇಡಿಕೆದು ಗೊತ್ತಿದೆ ಅದಕ್ಕೆ. ಹೆಂಗಸ್ರತ್ರೆಲ್ಲ ಮೆಟ್ಗತಿ ಗಿಟ್ಗತಿಲೆಲ್ಲ ಕೊಚ್ಚಲಪ್ಪದೆಲ್ಲ. ಒಂದು ಕೊಡ್ಲಿನೇ ಬೇಕು, ಇಲ್ಲ ಕರ್ಗಸಲ್ ಕೊಯ್ಯವು. ನಾಲ್ಕು ಐದು ಜನ ತೆಗೆದು ಹೊತ್ಕೊಂಡು ಹೋಗವೆ, ಲೋಡ್ ಮಾಡಲ್ಲ ಮನೆ ತಗೊಂಡು ಹೋಗ್ಬಿಟ್ರೆ. ಒಂದು ಮಗೆಕಾಯಿ ಒಂದು ಊರಿಗೆ ಸಾಕು ಕೊಯ್ದ್ಬಿಟ್ರೆ. ಹಾಂ, ನಾನು ಜರ್ಮನಿಂದ ಒಪ್ಪಕಾರ ಬೀಜ ತಂದಿದ್ದೆ, ಅದನ್ನ ಬೆಳೆಸ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಾಡಿದ್ದೆ. ಮಗೆಕಾಯಿ ಒಂದೇ ಅಲ್ಲ, ನುಗ್ಗೆಕಾಯಿ ಇಷ್ಟು ಇಷ್ಟು ಉದ್ದ ಇಷ್ಟು ಇಷ್ಟು ದಪ್ಪಂದು ಲೋಡ್ ಗಟ್ಟಲೆ ಬಿಟ್ಟು ಅಷ್ಟರಲ್ಲಿ ದಿನ ಬೊಪ್ಪಗಾರ ತಗ ಬಂದಿದ್ದೆ. ಹ್ಞೂ, ಎಲ್ಲ ಆರ್ಗ್ಯಾನಿಕ್ ಶೈಲಿಯಲ್ಲೇ ಬಳಸ್ತೀನಿ. ರಾಸಾಯನಿಕ ಗೊಬ್ಬರ ಗಿಬ್ಬರ ಏನಿಲ್ಲ, ಬರೀ ದಡ್ಡಿ ಗೊಬ್ಬರ ಮಾತ್ರ ಹಾಕೋದು. ಹಾಂ, ಮರಬೆಂಡೆಕಾಯಿ ನಮ್ಮ ಲೋಕಲ್ ತಳಿನೇ. ಮರಬೆಂಡೆಕಾಯಿ ಕೊಯ್ಯಲೇ ಯಮ್ಮನೆ ಕೊನೆ ಕೊಯ್ಯ ಗೌಡಂಗೆ ಹತ್ತು ಸಾವಿರ ರೂಪಾಯಿ ಗುತ್ತಿಗೆ ಕೊಟ್ಟಿದ್ವಿ, ಲೋಡ್ ಗಟ್ಟಲೆ. ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಉದ್ದ. ಹಾಂ ಹಾಂ, ಸಿಕ್ಕಾಪಟ್ಟೆ ಡಿಮಾಂಡ್ ಇತ್ತು. ಹೌದು, ಇದು ಮ ಅದು ಈ ನಿಂಗಳು ಸೂಜಿ ಮೆಣಸು ನಿಂಗಳು ಬೆಳೆಸ್ತಿ, ಆನೆ ಬೆಳೆಸ್ತಿ, ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಉದ್ದ.
ಅಲ್ದ ಬಾವ, ಬಾಕಿದೆಲ್ಲ ಇಷ್ಟಿಷ್ಟು ಉದ್ದ ಇಷ್ಟಿಷ್ಟು ದಪ್ಪ ಬೆಳೆದ್ರು ಅಡ್ಡಿಲ್ಲ, ಸೂಜಿ ಮೆಣಸು ಎಂತ ದಪ್ಪ ಇರ್ತ ಉದ್ದಕ್ಕಿರ್ತ ಬೆಳೀತ.
D J.